ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮತ್ತು ಹೆಂಗೆ ನಡೀತಿದೆ ನಿಮ್ಮ ಬಿಸಿಲಿನ ಈ ಪಯಣ? ತುಂಬ ಕಷ್ಟ ಅನ್ನಿಸ್ತಿದೆ ಅಲ್ವಾ? ಮನೆ ಒಳಗೆ ಇರೋಕ್ಕೂ ಆಗ್ತಿಲ್ಲ, ಹೊರಗಡೆ ಅಂತೂ ಹೋಗೋಕ್ಕೆ ಆಗ್ತಿಲ್ಲ, ತುಂಬ ಕಷ್ಟ. ಫ್ಯಾನ್ ಹಾಕೋದು, ಫ್ಯಾನಲ್ಲಿ ಕೂಡ ನಮಗೆ ಬಿಸಿ ಗಾಳಿ ಬರ್ತಿದೆ. ಎ ಸಿ ಕೂಡ ಅಷ್ಟೊಂದು ಎಫೆಕ್ಟ್ ಅನ್ನಿಸ್ತಿಲ್ಲ, ಅಷ್ಟು ಬಿಸಿಲಿದೆ. ಮಳೆ ಬರಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತಲ್ವಾ ಎಲ್ಲರಿಗೂ? ಹೌದು. ಮತ್ತು ಇಷ್ಟು ಬಿಸಿಲಲ್ಲಿ ನಾವು ಏನು ಮಾಡ್ಬೇಕು ಹೇಳಿ? ಚೆನ್ನಾಗಿ ನೀರು ಕುಡಿಬೇಕು. ನೀರು ಕುಡಿಯೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಚೆನ್ನಾಗಿ ನೀರು ಕುಡಿತಾ ಇರಬೇಕು. ಮತ್ತು ಎಳ್ನೀರು, ಆ ಥರದ್ದು ತುಂಬ ನಮ್ಮ ದೇಹಕ್ಕೆ ಯಾವುದ್ಯಾವುದು ತಂಪು ಪದಾರ್ಥಗಳಿದೆಯೋ ಅದನ್ನು ಆದಷ್ಟು ಈ ಸಮ್ಮರಲ್ಲಿ ನಾವು ತಗೋಬೇಕು. ಮತ್ತು ಈ ಸಮ್ಮರು ಬಿಸಿಲಿಗೆ ತಂಪು ಅಂದಾಕ್ಷಣ ಒಂದು ಮನೆಯಲ್ಲೇ ಇರೋವಂಥ ವಸ್ತು ತುಂಬ ನೆನಪಾಗುತ್ತೆ. ಅದೇನು ಹೇಳಿ? ಟೊಮೊಟೊ. ನಾವು ಟೊಮೊಟೊಯಿಂದ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ಮತ್ತು ಟೊಮೊಟೊ ಎಲ್ಲ ಫುಡ್ಗಳಿಗೆ, ನಾವು ಮಾಡೋ ಪ್ರತಿಯೊಂದು ಅಡುಗೆಗಳಿಗೂ ಯೂಸ್ ಮಾಡ್ತೀವಲ್ವ. ಟೊಮೊಟೊ ನಮ್ಮ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಟೊಮೊಟೊದಲ್ಲಿ ವಿಟಮಿನ್ ಎ ಮತ್ತು ಸಿ ಇದೆ ಅಲ್ವಾ? ವಿಟಮಿನ್ ಎ ನಮ್ಮ ಕಣ್ಣಿಗೆ, ನಮ್ಮ ಕೂದಲಿಗೆಲ್ಲ ತುಂಬ ಯೂಸ್ಫುಲ್. ಹಾಗೆಯೇ ವಿಟಮಿನ್ ಸಿ ನಮ್ಮ ಸ್ಕಿನ್ಗೆ ಮತ್ತು ನಮ್ಮ ಬಾಡಿಗೆ ತುಂಬ ಯೂಸ್ಫುಲ್. ಸೊ ಆ ಒಂದು ಟೊಮೊಟೊಯಿಂದ ನಮ್ಮ ಸ್ಕಿನ್ ಕೇರ್ ಹೆಂಗೆ ಮಾಡ್ಕೊಳ್ಳೋದು, ರೊಟೀನಲ್ಲಿ ನಮ್ಮ ಮನೆಯಲ್ಲೇ ನಾವು ಮಾಡ್ಕೊಳ್ಳೋದು ಹೆಂಗೆ ಅನ್ನೋದನ್ನು ಇವತ್ತು ತೋರಿಸ್ತೀನಿ. ಜಸ್ಟ್ ನಾನು ತೋರಿಸೋದು ನಿಮಗೆ ಫೇಶಿಯಲ್ ವೇನಲ್ಲೇ ತೋರಿಸ್ತೀನಿ, ಸ್ಟೆಪ್ ಬೈ ಸ್ಟೆಪ್. ಫೇಶಿಯಲ್ ಈಗ ನಾವು ಎಲ್ಲ ಟೈಮಲ್ಲೂ ಹೋಗಿ ನಾವು ಪಾರ್ಲರ್ಗಳಿಗೆ, ಸಲೂನ್ಗಳಿಗೆ ಹೋಗಿ ನಾವು ಮಾಡಿಸೋದಕ್ಕಾಗಲ್ಲ ಅಲ್ವಾ ಫೇಶಿಯಲ್ನ. ಸೊ ಅಟ್ಲೀಸ್ಟ್ ಆಗ್ದಲೇ ಇರುವಂಥ ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಹೆಂಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಫೇಶಿಯಲ್, ಟೊಮೊಟೊ ಫೇಶಿಯಲ್ ಇವತ್ತು ತೋರಿಸ್ತೀನಿ. ತುಂಬ ಯೂಸ್ಫುಲ್, ತುಂಬ ಈಸಿ ಇದೆ, ಖಂಡಿತ ನೋಡಿ. ಮತ್ತು ನನ್ನ ವೀಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಎಂಡಲ್ಲೂ ಕೂಡ ಇನ್ಫಾರ್ಮೇಷನ್ಸ್ ಇರುತ್ತೆ ಆ ಕಾರಣಕ್ಕೆ. ಮತ್ತು ನನ್ನ ವೀಡಿಯೋಸ್ ಎಲ್ಲ ಚೆನ್ನಾಗಿ ಅನ್ನಿಸ್ತಿದ್ಯಾ? ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಏನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಖಂಡಿತ ಅದಕ್ಕೆ ನಾನು ಬರೋ ವೀಡಿಯೋಸ್ಗಳಲ್ಲಿ ಅದರದ್ದು ಮಾಹಿತಿ ಕೊಡ್ತೀನಿ. ಮತ್ತು ನಿಮಗೆ ಇದು ನಿಮ್ಮ ಅಕ್ಕ ತಂಗಿದಿರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಲಿ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ನನ್ನ ವೀಡಿಯೋನ ಶೇರ್ ಮಾಡಿ. ಮತ್ತು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಈಗ ನಾವು ಮನೆಯಲ್ಲೇ ಮಾಡುವಂಥ ಟೊಮೊಟೊ ಫೇಶಿಯಲ್ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಒಂದು ಟೊಮೊಟೊ ತೊಗೊಂಡಿದ್ದೀನಿ ದೊಡ್ಡದು. ಸ್ವಲ್ಪ ಹಣ್ಣಾಗಿದ್ದರೆ ತುಂಬ ಒಳ್ಳೆಯದು, ಯಾಕೆಂದರೆ ಅದರಲ್ಲಿ ಟೊಮೊಟೊ ರಸ ಜಾಸ್ತಿ ಸಿಗುತ್ತೆ. ಆ ಕಾರಣಕ್ಕೆ ನೀಟಾಗಿ ಈ ಥರ ಸ್ಲೈಸ್ ಮಾಡ್ಕೊಂಬಿಡೋಣ. ಒಂದು ಸತಿ ಫೇಶಿಯಲ್ಗೆ ಒಂದು ಟೊಮೊಟೊ ಸಾಕಾಗುತ್ತೆ, ಕರೆಕ್ಟಾಗಿ ಒಂದು ಟೊಮೊಟೊ ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಸ್ಕ್ರಬ್ ಮಾಡ್ಕೊಳ್ತಿದ್ದೀನಿ ಈಗ. ಸೊ ಸ್ಕ್ರಬ್ಗೆ ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ ಸಕ್ಕರೆನಾದರೂ ಹಾಕ್ಕೋಬೋದು, ಅಥವಾ ಏನು ರವೆ ಬರುತ್ತಲ್ಲ ಕೃಷ್ಣ ರವೆ, ಅದಾದರೂ ಹಾಕ್ಕೋಬೋದು, ಅಥವಾ ಅಕ್ಕಿ ಹಿಟ್ಟಾದರೂ ಹಾಕ್ಕೋಬೋದು. ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಏನಕ್ಕೆ ಅಂದರೆ ಸ್ವಲ್ಪ ಡೆಡ್ ಸ್ಕಿನ್ನು ಚೆನ್ನಾಗಿ ರಿಮೂವ್ ಆಗತ್ತೆ ಅನ್ನೋ ಕಾರಣಕ್ಕೆ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸೊ ಫಸ್ಟು ಇನ್ನೇನು ನೀಟಾಗಿ ಫೇಸ್ ವಾಶ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೇನು ಕ್ಲೆನ್ಸಿಂಗು ಟೊಮೊಟೊ ಜ್ಯೂಸಲ್ಲೇ ನನಗೆ ಕ್ಲೆನ್ಸಿಂಗು ಆಗೋದ್ರಿಂದ ನಾನೇನು ಎಕ್ಸ್ಟ್ರಾ ಕ್ಲೆನ್ಸಿಂಗ್ ಅಂತ ಏನು ಮಾಡ್ಕೊಂಡಿಲ್ಲ. ಸೊ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಎಲ್ಲ ಕಡೆಯೂ ಸಕ್ಕರೆ ಮತ್ತು ಟೊಮೊಟೊ ಜ್ಯೂಸ್ ಎರಡೂ ಮಿಕ್ಸಪ್ ಆಗೋಂಗೆ ನಾನು ರಬ್ ಮಾಡ್ತಾ ಕವರ್ ಮಾಡ್ಕೊಂಡಿದ್ದೀನಿ. ಪ್ರತಿ ಭಾಗಕ್ಕೂ ರೀಚ್ ಆಗಬೇಕು. ನಮ್ಮ ಅಂಡರ್ I ಮತ್ತು ನೋಸ್ ಸೈಡ್ಸು, ಫೋರ್ಹೆಡ್ಡು ಎಲ್ಲ ಕಡೆಯೂ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ. ಅದು ಡಿಪೆಂಡ್ಸ್, ಗೊತ್ತಾಗತ್ತೆ ನಾವು ನಾವು ಮಾಡ್ಕೋಬೇಕಾದ್ರೆ ನಮಗೆಷ್ಟು ಪ್ರೆಸರ್ ಸಾಕು ಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಈ ಥರ ಒಂದು ಫೈವ್ ಮಿನಿಟ್ಸ್ ಮಾಡ್ಕೊಳ್ಳೋಣ. ಮಾಡ್ತಾ ಮಾಡ್ತಾ ಏನಾಗುತ್ತೆ, ಸಕ್ಕರೆ ಕರಗ್ತಾ ಹೋಗುತ್ತೆ. ಸ್ವಲ್ಪ ಕರಗ್ತಾ ಹೋದಷ್ಟು ನಮಗೆ ತುಂಬ ರಫ್ ಅನಿಸಲ್ಲ ಸಕ್ಕರೆ. ಸಕ್ಕರೆ ತುಂಬ ಚೆನ್ನಾಗಿ ನಮ್ಮ ಸ್ಕಿನ್ಗೆ ಟೈಟ್ನೆಸ್ ಕೊಡುತ್ತೆ. ಮತ್ತು ವಿಟಮಿನ್ ಸಿ ಇರೋದ್ರಿಂದ ಟೊಮೊಟೊದಲ್ಲಿ ಅದು ಕೂಡ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದಲ್ವಾ. ಸೊ ಆ ಕಾರಣಕ್ಕೆ ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಸಾಕು. ಈ ಥರ ನಾವು ಮಸಾಜ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನು ಟೊಮೊಟೊ ಸ್ಲೈಸ್ಗೆ ಇನ್ನೊಂದು ಪೀಸ್ ಟೊಮೊಟೊ ಸ್ಲೈಸ್ಗೆ ನಾನು ಡಾಬರ್ ಹನಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಒಳ್ಳೆ ಪ್ಯೂರ್ ಹನಿ ಬೇಕಾದರೆ ನೀವು ತೊಗೋಬೋದು. ನೋಡಿ, ನೀವು ಇದಕ್ಕೆ ಬೇಕಂದರೆ ನಾನು ಹನಿ ಹಾಕ್ಕೊಂಡಿದ್ದೀನಿ, ನೀವು ಬೇಕಂದರೆ ಕಾಫಿ ಪೌಡರ್ ಕೂಡ ಹಾಕ್ಕೋಬೋದು, ಬಟ್ ಬೇಡ, ನಾನು ಹನಿ ಹಾಕ್ಕೊಂಡಿದ್ದೀನಿ. ಹನಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹನಿ ನ್ಯಾಚುರಲ್ ಬ್ಲೀಚ್ ಆಗೋದ್ರಿಂದ ನಮಗೆ ಸ್ವಲ್ಪ ಫೇಸು ಟ್ಯಾನ್ ರಿಮೂವ್ ಆಗುತ್ತೆ ಮತ್ತು ಒಳ್ಳೆ ಕಲರ್ ಕೊಡುತ್ತೆ. ಸೊ ಸ್ವಲ್ಪ ಟೊಮೊಟೊ ಸ್ಲೈಸ್ನ ಸ್ವಲ್ಪ ಹಿಂಗೆ ಹಿಂಡ್ಕೊಂಡು ಮಾಡ್ಕೊಳ್ಳೋಣ. ಅವಾಗ ಏನಾಗುತ್ತೆ, ಸ್ವಲ್ಪ ಜ್ಯೂಸ್ ಚೆನ್ನಾಗಿ ಬರುತ್ತೆ ಆ ಕಾರಣಕ್ಕೆ. ಸೊ ಅಗೈನ್ ಸೇಮ್ ಚೆನ್ನಾಗಿ ರಬ್ ರಬ್ ಮಾಡ್ಕೊಳ್ತಾ ಹೋಗೋಣ. ಎಲ್ಲ ಫೇಸಿನ ಪ್ರತಿಯೊಂದು ಭಾಗಕ್ಕೂ ರಬ್ ಮಾಡ್ಕೊಳ್ಳೋಣ. ಇದು ಕೂಡ ಅಷ್ಟೇ ಒಂದು ಫೈವ್ ಮಿನಿಟ್ಸ್ ಮಾಡಿಕೊಂಡ್ರೆ ಸಾಕು ನೀಟಾಗಿ. ಅದರ ರಸ ನಮ್ಮ ಫೇಸ್ಗೆ ಚೆನ್ನಾಗಿ ಹೋಗಬೇಕು, ಹಿಡಿಬೇಕು. ವಿಟಮಿನ್ ಸಿಯಿಂದ ಏನಾಗುತ್ತೆ, ನಮ್ಮ ಸ್ಕಿನ್ಗೆ ತುಂಬ ಆಯಿಲ್ ಕಂಟ್ರೋಲ್ ಮಾಡುತ್ತೆ, ಮತ್ತು ನಮ್ಮ ಸ್ಕಿನ್ನಲ್ಲಿ ಪಿಂಪಲ್ ಆಗೋದನ್ನ ತಡೆಗಟ್ಟುತ್ತಲ್ವ. ಸೊ ಆ ಕಾರಣಕ್ಕೆ. ಮತ್ತು ಟೊಮೊಟೊ ತುಂಬ ಯೂಸು ನಮ್ಮ ಓಪನ್ ಪೋರ್ಸ್ ಸ್ವಲ್ಪ ಮಿನಿಮೈಸ್ ಆಗೋದಕ್ಕೆ. ಸೊ ಆ ಕಾರಣಕ್ಕೆ ಟೊಮೊಟೊ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಸೊ ಇದಾದಮೇಲೆ ನಾನು ತಣ್ಣೀರಿಂದ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಬೆಸ್ಟು ಫೇಸ್ ವಾಶ್ ಮಾಡಿಕೊಳ್ಳೇಬೇಕು. ಜಸ್ಟ್ ಏನೂ ಹಾಕ್ದಂಗೆ ಬರೀ ನೀರಲ್ಲಿ ಅಷ್ಟೇ ನೀಟಾಗಿ ಹನಿ ಎಲ್ಲ ಹೋಗಂಗೆ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ನಾನಿವಾಗ ಸ್ಟೀಮ್ ತೊಗೊಳ್ತೀನಿ. ನೀವು ಅಷ್ಟೇ ಸ್ಟೀಮ್ ತೊಗೊಳ್ಳಿ. ಸ್ಟೀಮ್ ತೊಗೊಳೋದ್ರಿಂದ ಏನು ಅಂತಂದರೆ ನಮ್ಮ ಪೋರ್ಸಲ್ಲಿರೋಂಥ ಆಯಿಲು ಎಲ್ಲ ಹೊರಗಡೆ ಬರುತ್ತೆ. ಸೊ ನಾವು ಮತ್ತೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಮತ್ತು pimples, black heads, white heads ಎಲ್ಲ ನೀಟಾಗಿ ಈಸಿಯಾಗಿ ನಾವು ರಿಮೂವ್ ಮಾಡ್ಕೋಬೋದು. ಆ ಕಾರಣಕ್ಕೆ ಈ ಥರ ಪಿಂಪಲ್ ರಿಮೂವ್ ಮಾಡ್ಕೊಂಬಿಡಿ. ನಿಮ್ಗೆ ಈ ಥರ ಸ್ಟಿಕ್ ಇಲ್ಲ ಅಂದರೆ, ರಿಮೂವರ್ ಇಲ್ಲ ಅಂದರೆ, ನೀವು ಪಿನ್ ಬರುತ್ತಲ್ಲ, ಬಟ್ಟೆ ಪಿನ್ನು, ಅದರದ್ದು ಬ್ಯಾಕ್ ಸೈಡ್ದು ಹೋಲ್ ಇರುತ್ತಲ್ಲ, ಅದನ್ನು ಕೂಡ ಈ ಥರ ಪ್ರೆಸ್ ಮಾಡಿಕೊಂಡು ಅದರಿಂದ ಕೂಡ ನೀವು ನಿಮ್ಮ ಪಿಂಪಲ್ಲು ಮತ್ತು ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡ್ಕೋಬೋದು. ಇದು ತುಂಬ ಮುಖ್ಯ ಆಗುತ್ತೆ, ಮಾಡ್ಕೊಳ್ಳಿ. ಈಗ ಸ್ಟೀಮ್ ತೊಗೊಂಡಾಗ ನೀಟಾಗಿ ಬಂದುಬಿಡುತ್ತೆ, ಸ್ವಲ್ಪ ಪೇಯ್ನ್ ಕಡಿಮೆ ಆಗುತ್ತೆ ನಾವು ಸ್ಟೀಮ್ ತೊಗೊಂಡ್ಮೇಲೆ ಪಿಂಪಲ್ ರಿಮೂವ್ ಮಾಡೋದ್ರಿಂದ. ನೆಕ್ಸ್ಟು ನಾವು ಸ್ಟೀಮ್ ತೊಗೊಂಡು ಪಿಂಪಲ್ ರಿಮೂವ್ ಎಲ್ಲ ಮಾಡಾದಮೇಲೆ ನಮ್ಮ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತಲ್ಲ, ಸೊ ಇದು ತುಂಬ ಮುಖ್ಯ. ನಾವು ಒಂದು ಫೇಶಿಯಲ್ ಮಾಡಿಸಿದಾಗ ಪ್ಯಾಕ್ ಹಾಕೋದು, ಪ್ಯಾಕ್ ಹಾಕೋದ್ರಿಂದ ನಮ್ಮ ಪೋರ್ಸಸ್ ಎಲ್ಲ ಕ್ಲೋಸ್ ಆಗ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕೆ ಹಾಕಲೇಬೇಕು ನಾವು ಫೇಶಿಯಲ್ ಅಥವಾ ಏನು ಸ್ಟೀಮ್ ತೊಗೊಂಡಾಗ. ಸೊ ನಾನು ಟೊಮೊಟೊ ಜ್ಯೂಸ್ಗೆ ಒಂದು ಸ್ಪೂನಷ್ಟು ಮಲ್ತಾನಿ ಮಿಟ್ಟಿನ ತೊಗೊಂಡಿದ್ದೀನಿ. ಸೊ ನೋಡಿ, ನಿಮ್ಮ ಫೇಸಿನ ಕ್ವಾಂಟಿಟಿ ನೋಡಿಕೊಂಡು ಮಲ್ತಾನಿ ಮಿಟ್ಟಿನ ಇದು ಮಾಡಿ. ಮತ್ತು ನಾನು ಇದಕ್ಕೆ ಬೇರೆ ಏನೂ ಯೂಸ್ ಮಾಡಿಲ್ಲ, ನಾನು ಜಸ್ಟು ಮಲ್ತಾನಿ ಮಿಟ್ಟಿ ಮತ್ತು ಟೊಮೊಟೊ ಜ್ಯೂಸು ಎರಡರಲ್ಲೇ ನಾನು ಕಲಿಸ್ಕೊಂಡಿದ್ದೀನಿ. ಎಷ್ಟು ಯೂಸ್ ಇದೆ ಗೊತ್ತಾ ಟೊಮೊಟೊಯಿಂದ, ತುಂಬ ಚೆನ್ನಾಗಾಗತ್ತೆ ನೋಡಿ ಬೇಕಂದರೆ.
ಒಂದು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಗೊತ್ತಾಗತ್ತೆ ನಿಮಗೆ ಅದರದ್ದು ಒಂದು ಹದ. ಸೊ ಇಷ್ಟು ಮಾಡ್ಕೊಂಡ್ಮೇಲೆ ನೀಟಾಗಿ ಕಲಸಿ, ಎಲ್ಲೂ ಒಂದು ಸ್ವಲ್ಪನೂ ಗಂಟುಗಳು ಉಳಿದಂಗೆ ನೀಟಾಗಿ ಕಲಿಸ್ಬಿಟ್ಟು ಇದನ್ನು ನಾನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಮತ್ತು ಫೇಸ್ಗೆ ಅಪ್ಲೈ ಮಾಡಬೇಕಾದ್ರೆ ನೀಟಾಗಿ ಫೇಸು ಡ್ರೈ ಆಗಿರಲಿ. ಅಂದರೆ ನಾವು ಫೇಸ್ ವಾಶ್ ಮಾಡಿದ್ನಲ್ಲ, ಸೊ ಸ್ಟೀಮ್ ತೊಗೊಂಡೆಲ್ಲ ಆದಮೇಲೆ ಆ ಸ್ಟೀಮಿನ ವೆಟ್ನೆಸ್ಸು ಎಲ್ಲ ಹೋಗಿರಲಿ ನೀಟಾಗಿ. ಮತ್ತು ನಾನು ಪ್ರತಿ ಸತಿ ನಾವು ಹೇಳ್ದಂಗೆ ಮತ್ತು ಯಾವ ಪ್ಯಾಕ್ ಆದರೂ ಆಗಲಿ ಫೇಸ್ ಪ್ಯಾಕು ನಾವು ನೆಕ್ಕಿಂದನೇ ಸ್ಟಾರ್ಟ್ ಮಾಡಬೇಕು ಮತ್ತು ಅಪ್ವರ್ಡ್ಸಿಂದನೇ ಸ್ಟಾರ್ಟ್ ಮಾಡಬೇಕು. ಆದಷ್ಟು ಬೆರಳಿಂದನೇ ಹಚ್ಚಿ, ಯಾಕೆಂದರೆ ಗಟ್ಟಿ ಇದೆ ಇದು, ಸೊ ಬೆರಳಲ್ಲಿ ನೀಟಾಗಿ ಹಚ್ಕೋಬೋದು. ಬ್ರಷ್ ಯಾವಾಗ ಯೂಸ್ ಮಾಡ್ತೀವಿ ಅಂದರೆ ನಾವು ತುಂಬ ತೆಳು ಇರೋವಂಥ ಪ್ಯಾಕ್ಗಳು ಹಾಕ್ತೀವಲ್ಲ ಫೇಸ್ ಪ್ಯಾಕು, ಆವಾಗ ಬ್ರಷ್ ಯೂಸ್ ಮಾಡಬೇಕಾಗತ್ತೆ. ಇವಾಗ ಸಾಕು ಬೆರಳಿಂದನೇ. ನೋಡ್ತಾ ಇದ್ದೀರಲ್ಲ ನನ್ನ ಫೇಸ್ ಎಷ್ಟು ಡಿಫ್ರೆನ್ಸ್ ಅನ್ನಿಸ್ತಿದೆ, ಜಸ್ಟು ಆ ಒಂದು ಸ್ಕ್ರಬ್ಬು ಮತ್ತು ಹನಿ ಮಸಾಜಿಂದನೇ ತುಂಬ ಚೆನ್ನಾಗಿ ನನಗೆ ಗೊತ್ತಾಗ್ತಿತ್ತು ಅದರದ್ದು ಚೇಂಜಸ್ಸು. ನಿಮ್ಗೆ ಕೂಡ ಗೊತ್ತಾಗತ್ತೆ, ಖಂಡಿತ ಮಾಡಿ ಇದನ್ನು. ಸೊ ಯಾವಾಗಲೂ ಅಷ್ಟೇ ನೀಟಾಗಿ ಅಪ್ವರ್ಡ್ಸಲ್ಲೇ ಯೂಸ್ ಮಾಡಬೇಕು ಫೇಸ್ ಪ್ಯಾಕ್ನ ಮಾತ್ರ. ಆವಾಗ ಏನಾಗುತ್ತೆ, ನಮ್ಮ ಸ್ಕಿನ್ನು ನಮ್ಮ ಮಸಲ್ಸ್ ಇರುತ್ತಲ್ಲ ಫೇಸ್ ಮಸಲ್ಸು, ಅದು ಕರೆಕ್ಟಾಗಿ ಆ ಪ್ಲೇಸಲ್ಲಿ ನೀಟಾಗಿ ಹಿಡಿದಿಟ್ಕೊಳ್ಳುತ್ತೆ. ಸೊ ಆ ಕಾರಣಕ್ಕೆ ಎಷ್ಟು ತಣ್ಣಗೆ ಅನ್ನಿಸ್ತಿತ್ತು ಗೊತ್ತಾ ನನಗೆ ಇದನ್ನು ಹಚ್ಕೋಬೇಕಾದ್ರೆ, ತುಂಬ ತಣ್ಣಗಾಗ್ತಿತ್ತು. ಸೊ ಈ ಸಮ್ಮರ್ಗಂತೂ ತುಂಬ ಯೂಸ್ಫುಲ್ ಇದೆ ಇದನ್ನು. ಟೊಮೊಟೊನ ಇನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಫ್ರಿಜ್ಜಿಂದ ತೆಗೆದ್ಬಿಟ್ರಂತೂ ವಾವ್ ಅನ್ನಂಗಿರುತ್ತೆ. ನಾನು ಇದನ್ನು ಕಣ್ಮೇಲೆ ಕೂಡ ಹಾಕ್ಕೊಂಡಿದ್ದೆ, ಯಾಕೆಂದರೆ ನನಗೆ ಕಣ್ಣು ಸ್ವಲ್ಪ ಈ ಸಮ್ಮರ್ಗೆ ಉರಿ ಉರಿ ಆಗತ್ತಲ್ಲ, ಆ ಕಾರಣಕ್ಕೆ. ನೀಟಾಗಿ ಸ್ವಲ್ಪ ದಪ್ಪ ದಪ್ಪನಾಗೆ ಹಚ್ಕೊಳ್ಳಿ ನೀವು. ದಪ್ಪ ದಪ್ಪನಾಗೆ ಹಚ್ಕೊಂಡ್ರೆ ನಾವು ಬೆರಳಿಂದ ಹಚ್ಕೊಳ್ಳೋದ್ರಿಂದ ಸ್ವಲ್ಪ ಚೆನ್ನಾಗಿ ದಪ್ಪ ದಪ್ಪನಾಗಿ ಹಚ್ಬೋದು. ನಾನು ಆಗಲೇ ಹೇಳ್ದಂಗೆ ಕಣ್ಮೇಲೆ ಕೂಡ ನಾನು ಇಟ್ಟಿದ್ದೀನಿ. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ಲು, ಯಾವುದೇ ಥರದ್ದು ಉರಿಯಾಗುವಂಥ ವಸ್ತು ನಾವೇನು ಹಾಕ್ದಲೇ ಇರೋದ್ರಿಂದ ನಾವು ಧೈರ್ಯವಾಗಿ ಕಣ್ಮೇಲೆ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ನೀಟಾಗಿ ಒಂದು ಕಡೆ ರೆಸ್ಟ್ ಮಾಡ್ಕೊಂಬಿಡೋಣ. ಎಷ್ಟು ಕೂಲಾಗಿರುತ್ತೆ ಗೊತ್ತಾ ಕಣ್ಣು, ಕಣ್ಣುರಿಗೆ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ತಲೆನೋವು ಎಲ್ಲದಕ್ಕೂ ಕೂಡ ಏನೋ ಒಂಥರ ರಿಲ್ಯಾಕ್ಸ್ ಸಿಕ್ಬಿಡತ್ತೆ. ನೋಡಿ ಈ ಥರ ಡ್ರೈ ಆಗ್ತಾ ಹೋಗುತ್ತೆ. ಮತ್ತು ಯಾವತ್ತೂ ಅಷ್ಟೇ ಫೇಸ್ ಪ್ಯಾಕು ಒಂದು ನೈಂಟಿ ನೈಂಟಿ ಪರ್ಸೆಂಟ್ ಅಷ್ಟೇ ಡ್ರೈ ಆಗಬೇಕು, ತುಂಬ ಡ್ರೈ ಆಗಕ್ಕೆ ಬಿಡಬೇಡಿ. ಡ್ರೈ ಆದಮೇಲೆ ಫೇಸ್ ಪ್ಯಾಕ್ನ ಸಡನ್ನಾಗಿ ಹಂಗೆ ನಾವು ಅದನ್ನು ರಿಮೂವ್ ಮಾಡ್ದಲೆ ಸ್ವಲ್ಪ ಈ ಥರ ವೆಟ್ ಮಾಡಿಕೊಂಡು ಲೈಟಾಗಿ ಈ ಥರ ಲೂಸ್ ಮಾಡ್ಕೊಳ್ತಾ ಹೋಗಬೇಕು ಪ್ಯಾಕ್ನ, ಫೇಸ್ ಪ್ಯಾಕ್ನ. ಈ ಥರ ಲೂಸ್ ಮಾಡ್ಕೊಂಡ್ಮೇಲೆ ನಾವು ಅದನ್ನು ರಿಮೂವ್ ಮಾಡಬೇಕು ನೀಟಾಗಿ. ತಣ್ಣೀರಲ್ಲೇ, ಅಂದರೆ ತಣ್ಣೀರು ಅಂದರೆ ಅಟ್ಲೀಸ್ಟ್ ನಾರ್ಮಲಾಗಿ, ಬಿಸಿನೀರು ಬೇಡ, ನಾರ್ಮಲಾಗಿ ಬರುತ್ತಲ್ಲ ತಣ್ಣೀರು, ಅದರಿಂದನೇ ಫೇಸ್ ವಾಶ್ ಮಾಡೋಣ. ಮತ್ತು ಫೇಸ್ ವಾಶ್ ಮಾಡಿದ್ಮೇಲೆ ಟವಲಿಂದ ರಿಮೂವ್ ಮಾಡಬೇಡಿ ಯಾವತ್ತೂ ಅಷ್ಟೇ. ಸಾಧ್ಯ ಆದರೆ ನಿಮಗೆ ಟೈಮ್ ಇದ್ದರೆ ಆದಷ್ಟು ದಪ್ಪ ದಪ್ಪ ನೀರನ್ನ ಕೈಯಿಂದನೇ ರಿಮೂವ್ ಮಾಡಿಬಿಟ್ಟು ಆ ಫೇಸಲ್ಲೇ ಡ್ರೈ ಆಗಲಿ, ನಾವು ಫೇಸ್ ವಾಶ್ ಮಾಡಿರೋ ನೀರು ಆ ಥರ ಬಿಟ್ಬಿಡಿ. ನೋಡಿ ಎಷ್ಟು ಫ್ರೆಶ್ ಅನ್ನಿಸ್ತಿದೆ ಅಲ್ಲ ನನ್ನ ಫೇಸು, ನಿಮಗೆ ಗೊತ್ತಾಗ್ತಿದೆ ಅಲ್ಲ ನನ್ನ ಸ್ಟಾರ್ಟಿಂಗ್ ಎಷ್ಟು ಟ್ಯಾನ್ ಆಗಿತ್ತು, ಟಯರ್ಡ್ ಆಗಿತ್ತು ನನ್ನ ಸ್ಕಿನ್ನು, ತುಂಬ ಚೆನ್ನಾಗಾಯಿತು. ನೀವು ಕೂಡ ಇದು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ಮತ್ತು ಟೈಟ್ ಕೂಡ ಅನಿಸುತ್ತೆ. ಇದು ಓಪನ್ ಪೋರ್ಸ್ಗೆ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ಈ ಫೇಶಿಯಲ್. ಅಲ್ವಾ? ಸ್ಟೆಪ್ ಬೈ ಸ್ಟೆಪ್ ನಾನು ಈ ಫೇಶಿಯಲ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಎಷ್ಟು ಚೆನ್ನಾಗಿ ರಿಸಲ್ಟ್ ನಿಮ್ಮ ಕಣ್ಮುಂದೆನೇ ಕಾಣ್ತಾ ಇತ್ತು ಅಲ್ವಾ? ಸೊ ತುಂಬ ಎಫೆಕ್ಟಿವ್ ಆಗಿದೆ. ಮತ್ತು ಇದಕ್ಕೇನು ಯಾವುದೇ ಥರದ ಏಜ್ ಲಿಮಿಟ್ ಇಲ್ಲ. ಮತ್ತು ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಮಾಡ್ಕೋಬೋದು. ಆದಷ್ಟು ಪಾಪ ಗಂಡು ಮಕ್ಳಿಗೂ ಕೂಡ ಈ ಮೆಥಡಲ್ಲಿ ಫೇಶಿಯಲ್ ಮಾಡಿ. ಮನೇಲಿ ಹೆಣ್ಮಕ್ಳು ಇರ್ತೀರ ಅಲ್ವಾ, ಸೊ ನಿಮ್ಮ ಅಣ್ಣದಿರ್ಗೆ, ತಮ್ಮದಿರ್ಗೆ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ತುಂಬ ಯೂಸ್ಫುಲ್ ಮತ್ತು ತುಂಬ ರಿಲ್ಯಾಕ್ಸ್ ಸಿಗುತ್ತೆ ಅವ್ರಿಗೂ ಕೂಡ. ಇದು ಮಾಡೋದ್ರಿಂದ ತುಂಬ ತಂಪಾಗುತ್ತೆ. ನಾನು ಹೇಳಿದ್ನಲ್ಲ, ಕಣ್ಮೇಲೆ ಪ್ಯಾಕ್ ಹಾಕ್ಕೊಳ್ಳೋದು ಎಷ್ಟು ತಂಪು ಅನಿಸುತ್ತೆ ಅಂದರೆ ತುಂಬ ತಂಪು ಅನಿಸುತ್ತೆ. ಸೊ ಇದನ್ನು ಮಾಡಿ ಆಯಿತಾ. ಸೊ ನಾನು ಹೇಳಿದ ಮೆಥಡ್ ನೀವು ಮಾಡ್ತೀರಾ ಮತ್ತು ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹೋಗ್ಬರಲಾ? Bye, love you, take care.